R R S News Gauribidanur ವರದಿ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತ್ಯಂತ ಪ್ರಸಿದ್ಧಿಯಾದ ಗೌರಿಬಿದನೂರಿನ ಬೈಪಾಸ್ ಗಣೇಶೋತ್ಸವದಲ್ಲಿ ಟೈಮ್ಸ್ ಆಫ್ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಾದ ಸಮಾಜ ಸೇವಕರು, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯೂ ಆದ ಡಾಕ್ಟರ್ ಕೆ ಕೆಂಪರಾಜ್ರವರು ಭೇಟಿ ನೀಡಿ ಆ ಗಣೇಶನ ಕೃಪೆಗೆ ಪಾತ್ರರಾದರು. ಗುರುವಾರ ನಡೆದ ಸಂಜೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಕುರಿತು ಪ್ರಸಂಗಿಸಿದರು. ಈ ಸಮಯದಲ್ಲಿ ಕೆಂಪರಾಜು ಬಣದ ಮುಖಂಡರುಗಳಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಚಿತ್ರಕಲಾ ಶಿಕ್ಷಕರಾದ ಜಗದೀಶ್, ಗಂಗಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರಾದ ನವೀನ್, ಮೂವತ್ತೊಂದನೇ ವಾರ್ಡಿನ ಮುಖಂಡರಾದ ಮಮತಾ, ವಕೀಲರಾದ ಹೊಸೂರು ಯೋಗೀಶ್, ಹಿರಿಯ ವಕೀಲರಾದ ಎಚ್ಎಲ್ ವೆಂಕಟೇಶ್, ಕೆಂಪರಾಜ್ರವರ ಸುಪುತ್ರರಾದ ನಿಗಮ್ ವರುಣ್ ತೇಜ್ರವರು ಉಪಸ್ಥಿತರಿದ್ದರು.
ಮಾಡಿದ್ದಾರೆ. ಬರೋ ವರ್ಷ ಎಲ್ಲರೂ ಹಿಂದೆ ಇರೋರು ಆ ಕಾರ್ಯಕ್ರಮದ ಪ್ರತಿಯೊಂದು ಮಾಡ್ಕೊಂಡು ಹೋಗ್ತಾರೆ. ಇನ್ನು ಅನೇಕ ಕಾರ್ಯಕ್ರಮಗಳು ಮಾಡಿದ್ದಾರೆ. ಗಣೇಶೋತ್ಸವ ಅಂದ್ರೆ ಕಾರ್ಯಕ್ರಮಗಳು ಸಮಯ ಸಮಯ ಯಾವ ರೀತಿ ಮಾಡಬೇಕು ಅನ್ನೋದು ಗಮನಿಸ್ತೇವೆ. ಇವಾಗ ಯಾರನ್ನು ವೇದಿಕೆ ಇಲ್ಲ. ಇಲ್ಲಿ ನಮ್ಮನ್ನು ಕುಣಿಸ್ಬಿಟ್ಟ ಹೋದಾಗ ಕೆಳಗಡೆ ಇದ್ದಾರೆ. ಅದೇ ಬೇರೆ ಗಣೇಶ ಉತ್ಸವ ಅಂತ ಹೋದಾಗ ಎಲ್ಲ ಅವರೇ ಕೂಗಾಡ್ಕೊಂಡು ಗುದ್ದಾಡ್ಕೊಂಡು ಹಿಂದೆ ಮುಂದೆ ಇರ್ತಾರೆ. ಇವತ್ತು ಇಷ್ಟು ಅದ್ದೂರಿ ಮಾಡಿದ್ರೆ ನಾವು ಯಾರು ಬಂದ ವೇದಿಕೆ ಮೇಲೆಲ್ಲ ಕೆಳಗಡೆ ಇದ್ದಾರೆ. ಇದು ಏನೋ ಒಂದ್ ಕಡೆ ಶಿಸ್ತು, ಭಕ್ತಿ, ಭಯ ಅನ್ನೋದು ಇರಬೇಕು. ನಾವು ಯಾರೋ ಅಪ್ಪನಿಗೆ ಅಮ್ಮನಿಗೆ ಅಂಜಿನಾದ್ರೂ ಆ ಭಗವಂತನ ನಾವು ಭಯ ಪಡಲೇಬೇಕು. ಅದರಿಂದ ಯಾರು ಇದರಲ್ಲಿ ಭಾಗವಹಿಸಿದಿರಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಗಣೇಶನಿಗೆ ಸಹಾಯ ಮಾಡಿದಿರಿ, ಅವ್ರಿಗೆಲ್ಲ ದೇವರು ಆಯುಷು, ಆರೋಗ್ಯ, ಐಶ್ವರ್ಯ ಕೊಡಲಿ. ಇನ್ನ ಹೆಚ್ಚಿಗೆ ಇದು ಇಡೀ ರಾಜ್ಯಕ್ಕೆ ಪ್ರಶಸ್ತಿ ಪ್ರ- ಪ್ರಶ- ಪ್ರಶಂಸೆ ಆಗಿದೆ, ದೇಶಕ್ಕೆ ಪ್ರಶಂಸೆ ಆಗೋ ರೀತಿ ಗಣೇಶ ಆಗ್ಲಿ ಅಂತ ನನ್ನ ಆಸೆ. ಅದರಲ್ಲಿ ಏನಂದ್ರೆ ಒಂದು ಒಳ್ಳೆ ತಂಡ, ಒಳ್ಳೆ ಯುವಕರು ಒಂದು ಟೀಮ್ ಇದ್ದೀರಿ.
ಇದನ್ನ ನೀವು ಒಳ್ಳೆಯದಕ್ಕೂ ಉಪಯೋಗಿಸ್ಕೊಂಡ್ರೆ ಮುಂದಿನ ದಿನದಲ್ಲಿ ಒಳ್ಳೇದಾಗುತ್ತೆ. ಅದನ್ನ ನಾವು ವೇದಿಕೆ ಮೇಲೆ ಹೇಳೋದು ಬೇಡ, ಅದಕ್ಕೆ ಅರ್ಥ ಆಗಿರ್ತದೆ. ಅದನ್ನ ನೀವು ಮುಂದೆ ನಿಂತ್ಕೊಂಡ್ರೆ ಅದು ಈ ತಾಲೂಕಿನ ಜನರಿಗೆ, ಬಡವರಿಗೆ ಇವತ್ತೇನು ನೀವು ನೂರು ಜನ, ಇನ್ನೂರು ಜನ, ಸಾವಿರ ಜನ ಸಹಾಯ ಮಾಡ್ತಾ ಇದ್ದೀರಿ, ಸಾವಿರಾರು ಜನ ಸಹಾಯ ಮಾಡ್ಬೋದು ಅನ್ನೋ ಒಂದು ನನಗೆ ಆಲೋಚನೆ ಬಂದು ನಾನು ಹೇಳಿದ್ದೀನಿ. ನನ್ನನ್ನ ಪ್ರೀತಿಯಿಂದ ಕರೆದು ಈ ಭಗವಂತನ ಕ್ಷೇತ್ರದಲ್ಲಿ ಭಗವಂತನ ಸೇವೆ ಮಾಡಲು ನನಗೆ ಒಂದು ಉಳು ಸೇವೆ, ಒಂದು ಜಾಸ್ತಿ ಅಂದ್ರೆ ಉಳು ಸೇವೆ ಮಾಡಕ್ಕೆ ನನಗೂ ಸಹಾಯ ಮಾಡಿಕೊಟ್ಟಿದ್ದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಪ್ಪ. ಆ ದೇವರು ನಿಮ್ಗೆ ಆಯುಷು, ಆರೋಗ್ಯ, ಐಶ್ವರ್ಯ ಕೊಡ್ಲಿ. ನಿಮ್ ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಟ್ಟು ನಿಮ್ ತರ ಅವರೂ ಒಂದು ತಾಲೂಕಿಗೆ ಪ್ರಜೆಯಾಗಿ ಎಲ್ಲಾ ಯುವಕ ಯುವಕರು ವಿದ್ಯಾವಂತರು ಇವ್ರು ನೋಡಿ ಕಲಿಬೇಕು ನಾವು ಅನ್ನೋದು ಭಾವನೆ ಬರ್ಲಿ ಅಂತ ಹೇಳ್ತಾ, ನಾವು ನಮ್ಮ ಪ್ರಮುಖರು ಹೇಳಿದ್ರೀಗ ಸಾಯಿ ಆರೋಗ್ಯ ಶಿಬಿರ ಮಾಡ್ಕೊಂಡಿದ್ದಾರೆ. ಆಕಾಶ ಆಸ್ಪತ್ರೆ ಕಡೆಯಿಂದ ಒಂದು ಆರೋಗ್ಯ ಶಿಬಿರನ ಮಾಡ್ಕೊಂಡಿದ್ದಾರೆ. ಯಾರಾದ್ರೂ ಬಂದು ಒಂದು ಟ್ರೀಟ್ಮೆಂಟ್ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕಂದ್ರೆ ಅದನ್ನ ಮಾಡಿಸ್ಕೊಳ್ಳಿ, ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಈ ಸಂವಿಧಾನದಲ್ಲಿ ಮಾಡ್ತಾರೆ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ಬೈಪಾಸ್ ಗಣಪತಿಯ ಯುವಕರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಾನು ನಮಸ್ಕಾರ ಹೇಳ್ತಾ ಒಂದು ಮಾತು ಮುಗಿಸ್ತಾ ಇದ್ದೀನಿ. ಬರೋ ಭಾರತ್ ಮಾತಾ ಕೇ, ಮೂಷಿಕ ವಾಹನನಿಗೆ, ಇಂಥ ಗಣಪತಿ ಕೋ, ಇಂಥ ಗಣಪತಿ ಕೋ, ಗೌರಿ ಬಿಂದು ಗಣಪತಿ ಕೋ.